ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಸೀಮೆಯ ಭೂಮಿ ಮರುಭೂಮೀಕರಣವಾಗುತ್ತಿದೆ. ಭತ್ತದ ಬೆಳೆಗೆ ಹೆಸರುವಾಸಿಯಾಗಿರುವ ಕರ್ನಾಟಕ ಮಾತ್ರವೇ ಸುತ್ತಲ ರಾಜ್ಯಗಳಿಗೆ ಅಕ್ಕಿಯನ್ನು ಪೂರೈಸುವ ಕರ್ನಾಟಕದ ಪ್ರಮುಖ ಜಿಲ್ಲೆಗಳೆಂದರೆ ರಾಯಚೂರು, ಕೊಪ್ಪಳ ಮತ್ತು ಬಳ್ಳಾರಿ. ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳ ನಡುವೆ ಪಸರಿಸಿರುವ ಈ ಜಿಲ್ಲೆಗಳಲ್ಲಿ ಮಣ್ಣು ಫಲವತ್ತಾಗಿಯೇ ಇತ್ತು. ಎಲ್ಲೆಡೆ ಅಲ್ಲದಿದ್ದರೂ ಭಾಗಶಃ ನೀರಾವರಿ ವ್ಯವಸ್ಥೆಯೂ ಇದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಜಿಲ್ಲೆಗಳ ಭೌಗೋಳಿಕ ಚಿತ್ರಣ ಬದಲಾಗುತ್ತಿದೆ. ಮೇಲ್ಮಣ್ಣು ಫಲವತ್ತತೆಯನ್ನು ಕಳೆದುಕೊಂಡಿದೆ. ಮಣ್ಣಿನ ಗುಣಧರ್ಮ ಹಾಳಾಗುತ್ತಿದೆ. ನೀರಿಲ್ಲದೆ ಒಣಗಿರುವ ಹೊಲ ಗದ್ದೆಗಳು ಎಲ್ಲೆಡೆ ಕಾಣಿಸುತ್ತಿವೆ. ಎಕರೆಗಟ್ಟಲೆ ಭೂಮಿ ಉಪ್ಪಿನ ಬೆಟ್ಟದಂತೆ ಕಾಣಿಸುತ್ತಿದೆ. ಈ ರೀತಿ ಮರುಭೂಮೀಕರಣವಾಗಲು ಕಾರಣವೇನು? ಮಳೆಯ ಪ್ರಮಾಣ ಕಡಿಮೆ ಇದ್ದರೂ ಈ ಜಿಲ್ಲೆಗಳಲ್ಲಿ ನೀರಿಗೆ ಕೊರತೆ ಇರಲಿಲ್ಲ. ಗಣನೀಯವಾಗಿ ನೀರಾವರಿ ವ್ಯವಸ್ಥೆಯೂ ಇದೆ. ಅನ್ಯ ರಾಜ್ಯಗಳಿಂದ ಈ ಭಾಗ ಬರುವ ಆರ್ಥಿಕವಾಗಿ ಸದೃಢರಾಗಿರುವ ವ್ಯಕ್ತಿಗಳು ಈ ಮೂರು ಜಿಲ್ಲೆಗಳಲ್ಲಿನ ಹೊಲಗಳನ್ನು ಗುತ್ತಿಗೆ ಆಧಾರದ ಮೇಲೆ ವಹಿಸಿಕೊಂಡು ಭತ್ತ ಬೆಳೆಯುತ್ತಾರೆ. ಅವರ ಉದ್ದೇಶ ಆರ್ಥಿಕವಾಗಿ ಲಾಭ ಮಾಡಿಕೊಳ್ಳಬೇಕೆಂಬುದು ಮಾತ್ರ ಆಗಿರುತ್ತದೆ. ಅನ್ಯರ ಆರೋಗ್ಯದ ದೃಷ್ಟಿಯ ಬಗ್ಗೆ ಅವರಿಗೆ ಚಿಂತನೆ ಇಲ್ಲ. ಹೀಗೆ ಗುತ್ತಿಗೆ ಪಡೆದುಕೊಂಡ ವ್ಯಕ್ತಿಗಳು ವಿಪರೀತ ಪ್ರಮಾಣದ ರಾಸಾಯನಿಕ ಗೊಬ್ಬರ, ಕ್ರಿಮಿ ಕೀಟನಾಶಕಗಳನ್ನು ಬಳಸಿ ಫಸಲು ತೆಗೆಯುತ್ತಾರೆ. ಮೊದಲ ಒಂದೆರಡು ವರ್ಷ ಒಳ್ಳೆಯ ಫಸಲು ಬರುತ್ತದೆ. ಆ ನಂತರ ಅದು ಕ್ಷೀಣವಾಗುತ್ತಾ ಹೋಗುತ್ತದೆ. ಮಣ್ಣಿನ ಫಲವತ್ತತೆ ಕ್ರಮೇಣ ನಶಿಸಿ ಹೋಗಿ ಮೇಲ್ಮಣ್ಣು ಬರಡಾಗಿ ಮರುಭೂಮಿಯಂತಾಗುತ್ತದೆ. ಮಣ್ಣಿನಲ್ಲಿ ಲವಣಾಂಶ ಅಧಿಕವಾಗಿ ಕ್ರಮೇಣ ಭೂಮಿ ಕೃಷಿಗೆ ಯೋಗ್ಯವಲ್ಲದಂತಾಗುತ್ತದೆ. ಈ ಹಂತದ ಗುತ್ತಿಗೆ ಪಡೆದವರು ಆ ಭೂಮಿಯನ್ನು ಬಿಟ್ಟು ಇನ್ನೊಂದೆಡೆಗೆ ವಲಸೆ ಹೋಗುತ್ತಾರೆ. ಒಟ್ಟಿನಲ್ಲಿ ಎಲ್ಲೆಡೆಯೂ ಮರುಭೂಮೀಕರಣವಾಗುತ್ತಿದೆಯೇ ವಿನಃ ಮಣ್ಣಿನ ಗುಣಧರ್ಮ ಸಕಾರಾತ್ಮಕವಾಗಿರುವುದಿಲ್ಲ. ಆ ಭಾಗದ ರೈತರು ಹೇಳುವಂತೆ ಇಂತಹ ಭೂಮಿಯಲ್ಲಿ ಮಾಮೂಲು ಇಳುವರಿಯ 25% ಕೈಗೆ ಸಿಗುತ್ತದೆ. ಹಿಂದೆಲ್ಲ ಸಿಗುತ್ತಿದ್ದ ಫಸಲು ಈಗ ಸಿಗುವುದೇ ಇಲ್ಲ. ದೇವದುರ್ಗ ತಾಲೂಕಾದ ಬೊಮ್ಮನಗುಂಡ ಗ್ರಾಮವೊಂದರಲ್ಲೇ 325 ಕೊಳವೆ ಬಾವಿಗಳಿವೆ. ಆದರೆ ಒಂದರಲ್ಲಿ ನೀರಿನ ಲಭ್ಯತೆ ಇಲ್ಲವಾಗಿದೆ. ಬೇಸಿಗೆಯ ದಿನಗಳಲ್ಲಿ ಟ್ಯಾಂಕರ್ ಮೂಲಕ ಕುಡಿಯುವ ನೀರನ್ನು ಹೊರಗಿನಿಂದ ತರಿಸಿಕೊಳ್ಳಬೇಕಾದ ಪರಿಸ್ಥಿತಿ ಬಂದೊದಗಿದೆ. ಹೀಗಿದ್ದಾಗ ಕೃಷಿಯ ಮಾತೆಲ್ಲಿ? ಮಸ್ಕಿ ತಾಲೂಕಿನ ಹೂವಿನಬಾವಿ ಎಂಬ ಹಳ್ಳಿಯ ಕತೆ ಇನ್ನೊಂದು ಬಗೆಯದ್ದು.
ಇಲ್ಲಿ ಕೊಳವೆ ಬಾವಿಗಳ ಮೂಲಕ ನೀರು ಸಿಗುತ್ತಿದೆ. ಆದರೆ ನೀರಿನಲ್ಲಿ ಆರ್ಸೆನಿಕ್ ಮತ್ತು ಫ್ಲೋರೈಡ್ ಅಂಶ ಹೆಚ್ಚಿರುವುದರಿಂದ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಕೃಷಿಗೂ ಅದು ಮಾರಕ. ಪ್ರದೂಷಿತ ನೀರನ್ನು ಸೇವಿಸಿ ಜನ ಆರೋಗ್ಯ ಕೆಡಿಸಿಕೊಳ್ಳುತ್ತಾರೆ. ಇನ್ನೊಂದೆಡೆ ಅದೇ ನೀರನ್ನು ಕೃಷಿಗೆ ಬಳಸಿ ಮಣ್ಣಿನ ಫಲವತ್ತತೆಯನ್ನು ನಾಶ ಮಾಡುತ್ತಾ ಇದ್ದಾರೆ. ಇಳುವರಿಯಂತೂ 25%ಕ್ಕೆ ಕುಸಿದಿದೆ. ಆರ್ಥಿಕವಾಗಿ ಎಲ್ಲ ರೈತರು ನಷ್ಟಕ್ಕೀಡಾಗಿದ್ದಾರೆ. ಮಸ್ಕಿ ತಾಲೂಕು ಒಂದರಲ್ಲೇ ಸರಿಸುಮಾರು 2000 ಎಕರೆ ಹೊಲ ಇಂತಹ ದಯನೀಯ ಪರಿಸ್ಥಿತಿಯಲ್ಲಿ ಪಾಳು ಬಿದ್ದಿದ್ದು, ಮಣ್ಣಿನಲ್ಲಿ ಲವಣಾಂಶ ಗಣನೀಯವಾಗಿ ಏರಿಕೆಯಾಗಿದೆ. ಆದರೆ ಮಳೆಯಾಶ್ರಿತ ಕೃಷಿಗೆ ಒಗ್ಗಿಸಿಕೊಂಡಿರುವ ರೈತರು ಇನ್ನಿಲ್ಲದ ತೊಂದರೆ ತಾಪತ್ರಯಗಳಿಗೆ ಈಡಾಗಿ ಕೊರಗುವಂತಾಗಿದೆ. ಅವರ ಹೊಲಗಳಲ್ಲಿ ಮರುಭೂಮೀಕರಣದ ಸಮಸ್ಯೆ ತೀವ್ರವಾಗಿದೆ. ಕಡಿಮೆ ನೀರಿನ ಲಭ್ಯತೆ ಇದ್ದಾಗಲೂ ನೆಲಗಡಲೆ, ಸಿರಿಧಾನ್ಯಗಳನ್ನು ಬೆಳೆಯದೆ ಅಣೆಕಟ್ಟೆಗಳ ನೀರು ಪೂರೈಕೆ ಸಿಕ್ಕ ನಂತರದಲ್ಲಿ ಅನೇಕ ರೈತರು ಭತ್ತದ ಬೆಳೆಗೆ ಮುಂದಾದರು. ಅದಕ್ಕೆ ಅಪಾರ ನೀರು ಬೇಕು. ಅಂತೆಯೇ ಅತಿಯಾದ ರಸಗೊಬ್ಬರ, ಕೀಟನಾಶಕಗಳನ್ನು ಬಳಸಲು ಶುರು ಮಾಡಿದ್ದರು. ವರ್ಷಗಳ ಕಾಲ ಮಾಡಿದ ಈ ಪದ್ಧತಿಯ ಪರಿಣಾಮ ಅವರು ಇಂದು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಒಂದಷ್ಟು ರೈತರು ತಮ್ಮ ಜೀವನ ವಿಧಾನ ಮತ್ತು ಕೃಷಿ ವ್ಯವಸ್ಥೆಯಲ್ಲಿ ಮಾಡಿಕೊಂಡ ಬದಲಾವಣೆಗಳನ್ನು ಹೇಳಬೇಕಿದೆ. ಕುಟ್ಟಪ್ಪ ಮತ್ತು ಮಾಯಮ್ಮ ಎಂಬ ರೈತ ದಂಪತಿ ಮೊದಲಿನಿಂದಲೂ ಭತ್ತದ ಬೆಳೆಯನ್ನೇ ನೆಚ್ಚಿಕೊಂಡಿದ್ದವರು. ಅವರು ನೀರಿನ ಲಭ್ಯತೆ ಕಡಿಮೆಯಾದ ಕಾರಣದಿಂದ ಅಗ್ರೋ ಫಾರೆಸ್ಟ್ರಿ ಜೊತೆಗೆ ಕೋಳಿ ಸಾಕಾಣಿಕೆ, ಹೈನುಗಾರಿಕೆಯನ್ನು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿದರು. ಈ ಬದಲಾವಣೆಗೆ ಕಾರಣವಾದದ್ದು ಭತ್ತದ ಇಳುವರಿಯಲ್ಲಿ ವರ್ಷದಿಂದ ವರ್ಷಕ್ಕೆ ಆಗುತ್ತಿದ್ದ ತೀವ್ರ ಕುಸಿತ ಮತ್ತು ನಷ್ಟ. ಈ ಬದಲಾವಣೆಯಿಂದ ಈಗ ಅವರು ನೆಮ್ಮದಿಯ ಬದುಕು ಕಂಡುಕೊಂಡಿದ್ದಾರೆ. ಭಾರತದ ಬಹುಪಾಲು ಕೃಷಿ ಭೂಮಿಯ ಗುಣಮಟ್ಟ ಕುಸಿಯುತ್ತಿದೆ. ಅಂಕಿಅಂಶಗಳ ಪ್ರಕಾರ ಭಾರತದ 30% ಕೃಷಿ ಭೂಮಿ ಸತ್ವ ಕಳೆದುಕೊಂಡು ಬರಡಾಗಿದೆ. ಅಂದರೆ ಸರಿಸುಮಾರು 96.40 ಮಿಲಿಯನ್ ಹೆಕ್ಟೇರ್ ಭೂ ಪ್ರದೇಶ ಬರಡಾಗಿದೆ, ಫಲವತ್ತತೆ ಕಳೆದುಕೊಂಡಿದೆ. ಇದನ್ನು ಇಸ್ರೋದವರು ಅಧ್ಯಯನಪೂರ್ವಕವಾಗಿ ದಾಖಲು ಮಾಡಿದ್ದಾರೆ. ಹೀಗೆ ಮರುಭೂಮೀಕರಣವಾಗಿರುವ ಕೃಷಿ ಪ್ರದೇಶಗಳು ರಾಜಸ್ಥಾನ್, ಮಹಾರಾಷ್ಟ್ರ, ಗುಜರಾತ್, ಜಮ್ಮು ಕಾಶ್ಮೀರ್, ಕರ್ನಾಟಕ, ಜಾರ್ಖಂಡ್, ಒಡಿಸ್ಸಾ, ಮಧ್ಯಪ್ರದೇಶ್, ತೆಲಂಗಾಣದಲ್ಲಿ ಅಧಿಕವಾಗಿದ್ದು, ಉಳಿದ ರಾಜ್ಯಗಳಲ್ಲಿ ಅಲ್ಪ ಪ್ರಮಾಣದ ಮರುಭೂಮೀಕರಣ ಆಗಿದೆ. ಹೀಗಾಗುವುದಕ್ಕೆ ಕಾರಣಗಳು ಮೊದಲೇ ಹೇಳಿದಂತೆ ಹಲವಾರಿವೆ. ಅವುಗಳ ಜೊತೆಗೆ ಮಣ್ಣಿನ ಸವಕಳಿ, ಲವಣಾಂಶ ಏರಿಕೆ, ಕ್ಷಾರೀಯ ಅಂಶಗಳ ಏರಿಕೆ ಕೂಡ ಮಣ್ಣಿನ ಫಲವತ್ತತೆ ಕ್ಷೀಣವಾಗುವುದಕ್ಕೆ ಪ್ರಮುಖ ಕಾರಣಗಳು. ಕರ್ನಾಟಕದ ಮಟ್ಟಿಗೆ ಹೇಳುವುದಾದರೆ ರಾಯಚೂರು ಜಿಲ್ಲೆ ಈ ರೀತಿಯ ಪ್ರಕ್ರಿಯೆಗೆ ಹೆಚ್ಚು ತುತ್ತಾಗಿದೆ. ಈ ಕಾರಣಕ್ಕಾಗಿಯೇ ಕೃಷಿಯಲ್ಲಿ ಸೋತು ಸಾಲ ಸೋಲ ಮಾಡಿ ಹಣ ಕಳೆದುಕೊಂಡು ಜೀವನ ಭದ್ರತೆಗಾಗಿ ಅನೇಕ ರೈತ ಕುಟುಂಬಗಳು ನಗರದತ್ತ ಮುಖ ಮಾಡಿವೆ. ಅಲ್ಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸುತ್ತಿವೆ. ಮತ್ತೆ ಮಣ್ಣಿಗೆ ಜೀವ ತುಂಬುವ ಫಲವತ್ತತೆಯನ್ನು ಪಡೆಯುವ ಕೆಲಸ ಆಗಬೇಕಿದೆ.
ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj media.